ದುಸ್ತಿಗೆ ಬಂದು ನಿಂತ ಕಲಬುರಗಿ ವಿಜಯಪುರಕ್ಕೆ ಸಂಪರ್ಕ ಕಲ್ಪಿಸುವ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಲಕ್ಷ್ಯ ತೋರ್ತಾ ಇರುವ ಅಧಿಕಾರಿಗಳ ವಿರುದ್ಧ ರಸ್ತೆ ತಡೆದು ದೇವಣಗಾಂವ ಗ್ರಾಮಸ್ಥರಿಂದ ಪ್ರತಿಭಟನೆ. ಎಸ್ ವೀಕ್ಷಕರ, ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ದೇವಣಗಾಂವ ಗ್ರಾಮದ ಹತ್ತಿರ ಇರುವ ಭೀಮಾ ನದಿಗೆ ನಿರ್ಮಿಸಿರುವ ಸೇತುವೆ ಸಂಪೂರ್ಣ ಹಾಳಾಗಿದ್ದು ವಾಹನ ಸಂಚಾರಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ. ವಿಜಯಪುರ ಜಿಲ್ಲೆಯ ಗಡಿ ಭಾಗದ ತಾಲೂಕು ಕೇಂದ್ರವಾಗಿರುವ ಆಲಮೇಲು ಪಟ್ಟಣಕ್ಕೆ ತೆರಳುವ ರಾಜ್ಯ ಹೆದ್ದಾರಿ ಸಂಪೂರ್ಣವಾಗಿ ಹಾಳಾಗಿದ್ದು ಕೂಡಲೇ ಇದರ ದುರಸ್ತಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿದರು. ಈ ಭೀಮಾ ನದಿಯ ಸೇತುವೆ ಸುಮಾರು 60ರಿಂದ 70 ವರ್ಷಗಳ ಹಳೆಯ ಕಲ್ಲಿನ ಕಂಬಗಳಿಂದ ಕೂಡಿದ್ದು ಅವುಗಳು ಇನ್ನೂ ಕೂಡ ಗಟ್ಟಿ ಮುಟ್ಟಾಗಿರುವುದರಿಂದ ಮೇಲ್ಭಾಗದಲ್ಲಿ ಸಿಸಿ ರಸ್ತೆ ಮಾಡುವ ಮೂಲಕ ಸೇತುವೆಯನ್ನು ನೂರಾರು ಕಾಲು ಜನರಿಗೆ ಸಂಚಾರ ಮಾಡಲು ಅನುವು ಆಗುತ್ತೆ. ಹಾಗೂ ಸದ್ಯ ಇರುವ ಆಲ್ಮೇಲ್ ಟು ಅಫ್ಜಲ್ಪುರ ಮಧ್ಯದ ರಸ್ತೆಯನ್ನು ಜಿಲ್ಲೆಯ ಹಳೆಯ ರಸ್ತೆಗಳಲ್ಲಿ ಒಂದಾಗಿದೆ. ಆದ್ರಿಂದ ಈ ರಸ್ತೆಯನ್ನು ಕೂಡ ರಾಷ್ಟ್ರೀಯ ಹೆದ್ದಾರಿಯನ್ನಾಗಿ ಮೇಲ್ದರ್ಜೆಗೆ ಏರಿಸಬೇಕು ಅಂತ ದೇವಣಗಾಂವ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿ ವಾಹನ ಸಂಚಾರ ಸ್ಥಗಿತಗೊಳಿಸಿ ಪ್ರತಿಭಟನೆ ನಡೆಸಿದರು. ವಿಷಯ ತಿಳಿದ ಸ್ಥಳಕ್ಕೆ, ಪ್ರತಿಭಟನಾ ಸ್ಥಳಕ್ಕೆ ಲೋಕೋಪಯೋಗಿ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯವರು ಸ್ಥಳಕ್ಕೆ ದೌಡಾಯಿಸಿ ಪ್ರತಿಭಟನಾಕಾರರಿಂದ ಮನವಿಯನ್ನು ಸ್ವೀಕರಿಸಿ ಮಾತನಾಡಿದ ಲೋಕೋಪಯೋಗಿ ಇಲಾಖೆಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆದ ಅರುಣ್ ಕುಮಾರ್ ವಡಗೇರಿಯವರು ತಕ್ಷಣವೇ ರಸ್ತೆ ದುರಸ್ತಿ ಕಾಮಗಾರಿಗೆ ಚಾಲನೆ ನೀಡುತ್ತೇವೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ದೇವಣಗಾಂವ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಿದರು.
ಹೇಳಿ ಕೇಳ್ರಿ ಸಾಹೇಬ್ರು ಬರ್ತಾರೆ, ಸಾಹೇಬ್ರು ಬರ್ತಾರೆ.
ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ದಯವಿಟ್ಟು ನನ್ನ ಹಳೆಯ ಸೇತುವೆ ಕಡೆಗೆ ಗಮನ ಹರಿಸದ ಅಧಿಕಾರಿಗಳಿಗೆ ಎಷ್ಟೋ ಬಾರಿ.
ಮನವಿ ಮಾಡಿಕೊಂಡು ಹೇಳಿದ್ರು ಕೂಡ ಬರಲಾದಂತ ಅಧಿಕಾರಿಗಳಿಗೆ, ಎಷ್ಟೋ ಬಾರಿ ಮನವಿ ಮಾಡಿಕೊಂಡು ಹೇಳಿದಂತ ಅಧಿಕಾರಿಗಳು ಬರಲಾದಂತ ಅಧಿಕಾರಿಗಳಿಗೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ತಮ್ಮ ಯಾರಾದರೂ ಅನಿಸಿಕೆಗಳು ಹೇಳಬೇಕಾಗಿ.
ಅಲ್ಲಿ ಬಂದು ಮಾತಾಡ್ರಿ ಬ್ರದರ್. ನಾನ್ ಯಾಕೆ ಮಾಡ್ರಿ? ನಾನ್ ಯಾಕೆ ಕಾಂಟ್ರವರ್ಸಿ ಮಾಡ್ತೀನಿ?
ಈ ಕಾರ್ಯಕ್ರಮವನ್ನು ಮುಗಿಸಿ ದಯವಿಟ್ಟು ಎಲ್ಲ ಹೋರಾಟಗಾರರು ಶಾಂತಿಯನ್ನು ಕಾಪಾಡಿ ತಮ್ಮ ತಮ್ಮ ಮನೆಗಳಿಗೆ ತೆರಳಬೇಕು ಅಂತ ಹೇಳಿ ಈ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಧನ್ಯವಾದಗಳು.
ಅಂತಂದ್ರೆ ಹಿಂದೆ 60ರಿಂದ 70 ವರ್ಷಗಳ ಕಾಲ ಒಂದು ಒಳ್ಳೆಯ ಸುಂದರವಾದ ಕಲ್ಲಿನಿಂದ ಕಟ್ಟಿರ್ತಕ್ಕಂಥ ಸೇತುವೆಯನ್ನು ಇಂದು ಅದು ಒಂದು ಅಸ್ಥಿರದಲ್ಲಿ ಬಂದಿರತಕ್ಕಂತ ಒಂದು ಕಾರಣದಿಂದಾಗಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಕಾರ್ಯನಿರ್ವಾಹಕಾಧಿಕಾರಿ ಬಿಜಾಪುರ ವಿಭಾಗದವರಿಗೆ ಮತ್ತು ತಾಲೂಕಾ ಕಾರ್ಯನಿರ್ವಾಹಕಾಧಿಕಾರಿಗಳ ವಿಭಾಗದವರಿಗೆ ಮತ್ತು ನಮ್ಮ ತಾಲೂಕಾ ದಂಡಾಧಿಕಾರಿಗಳಿಗೆ ಮತ್ತು ನಮ್ಮ PSF ಸಾಹೇಬರಿಗೆ ಒಂದು ಮನವಿ ಕೂಡ ಕೊಡೋದರ ಮುಖಾಂತರವಾಗಿ ನಾವು ಇಂದು ಇವತ್ತು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದ್ದು, ನಾವು ಮುಖ್ಯವಾದಂತ ಪ್ರತಿಭಟನೆಯ ಒಂದು ಉದ್ದೇಶನೇ ನಮ್ಮ ಎರಡು ಬೇಡಿಕೆಗಳ ಒಂದು ಉದ್ದೇಶ ಇಟ್ಟುಕೊಂಡು, ಒಂದನೇದಾಗಿ ಸೇತುವೆ ಮುಖ್ಯವಾದಂತ ದುರಸ್ತಿ ಆಗ್ಬೇಕಂತಕ್ಕದ್ದು ಒಂದನೇ ಬೇಡಿಕೆ ಆಗಿತ್ತು. ಎರಡನೇ ಬೇಡಿಕೆ ಏನಂತಂದ್ರೆ ರಾಜ್ಯ ಹೆದ್ದಾರಿ ಇದ್ದಿದ್ದು ರಾಷ್ಟ್ರ ಹೆದ್ದಾರಿಗೆ ಮೇಲ್ದರ್ಜೆ ಏರಿಸುವ ಒಂದು ಉದ್ದೇಶ ಇಟ್ಟುಕೊಂಡು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ ನಾವು ಕರ್ನಾಟಕ ಸರ್ಕಾರದ ಬಸ್ಸುಗಳನ್ನ ಓಡಾಡ್ತಕ್ಕಂತ ಒಂದು ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ಕೂಡ ತೊಂದರೆ ಆಗ್ತಾ ಇದ್ದು ಮತ್ತು ಶಾಲಾ ವಾಹನಗಳಿಗೆ ಕೂಡ ತೊಂದರೆ ಆಗ್ತಕ್ಕಂಥ ಒಂದು ಸಂದರ್ಭ ಬಂದಿತ್ತು. ಅದೇ ರೀತಿಯಾಗಿ ಎಲ್ಲ ರೈತ ಕಾರ್ಮಿಕರಿಗೂ ಕೂಡ, ಕಾರ್ಮಿಕರಿಗೂ ರೈತರಿಗೂ ಕೂಡ ಒಂದು ತೊಂದರೆ ಆಗ್ತಕ್ಕಂಥ ಸಂದರ್ಭ ಒಂದು ಬಂದು ಒದಗಿದ ಕಾರಣಕ್ಕಾಗಿ ನಾವು ಈ ಒಂದು ಪ್ರತಿಭಟನೆ ಹೋರಾಟವನ್ನು ಇಟ್ಟುಕೊಂಡಿದ್ದೆವು. ಇದು ಎಲ್ಲಾ ದೇವಣಗಾಂವ್ ರೈತರು ಕೂಡ ಕೂಡಿಕೊಂಡು ಮತ್ತು ಆಲ್ಮೇಲ್ ಗ್ರಾಮಸ್ಥರು ಮತ್ತು ಅಫಜಲ್ಪುರ ಗ್ರಾಮಸ್ಥರು, ಸುತ್ತಮುತ್ತ ಹಳ್ಳಿನ ಗ್ರಾಮಸ್ಥರು ಕೂಡಿಕೊಂಡು ಈ ಒಂದು ಪ್ರತಿಭಟನೆಗೆ ತಾವೆಲ್ಲ ಕೈ ಜೋಡಿಸಿದಿರಿ. ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳು ಹೇಳುತ್ತಾ ಈ ಒಂದು ಮನವಿ ಕೂಡ ತೆಗೆದುಕೊಳ್ಳಕ್ ಬಂದಿರತಕ್ಕಂಥ ನಮ್ಮ ಅರುಣ್ ಕುಮಾರ್ ಸರ್ ಆಗಲಿ ಅಥವಾ ನಮ್ಮ ಪೊಲೀಸ್ ಸಿಬ್ಬಂದಿ ಕೂಡ ಬಹಳ ಒಳ್ಳೆ ರೀತಿಯಿಂದ ನಮಗೆ ಸಹಕಾರ ಕೊಟ್ಟಿದ್ರು ಕೂಡ ಅವರಿಗೂ ಕೂಡ ನಮ್ಮ ದೇವಣಗಾಂವ್ ಗ್ರಾಮಸ್ಥರಿಂದ ಅವರಿಗೂ ಕೂಡ ಅಭಿನಂದನೆಗಳು ಸಲ್ಲಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಹೋರಾಟಕ್ಕೆ ಬಂದು ತಾವೆಲ್ಲರೂ ಕೈ ಜೋಡಿಸಿ ತಮ್ಮೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಅಂತ ಹೇಳಿ ನಾನು ಎರಡು ಮಾತುಗಳು ಹೇಳ್ತೀನಿ. ಈಗ ಹರಿಶಣ್ಣರು ಕೂಡ ಒಂದೆರಡು ಮಾತುಗಳು ಹೇಳ್ಬೇಕು ವಿನಂತಿ ಮಾಡ್ಕೊಳ್ತೇನೆ.
ಒಂದು ಮನವಿ ಮಾಡಿದ್ರು. ಮನವಿ ಮಾಡಿ ಏನಪ್ಪಾ ಅಂತಂದ್ರ, ಅದು ಆರ್ಮಿಲಿಂದ ದೇವರಗಾಂವ್ ರಸ್ತೆ ಒಂದು ಹದಗೆಟ್ಟಿರೋದ್ರಿಂದ ಸ್ವಲ್ಪ ಮನನೊಂದು ಎಲ್ಲ ಯುವಕರು ಸೇರಿಕೊಂಡು ಮತ್ತು ಯುವ ನಾಯಕರು ಸೇರಿಕೊಂಡು ಮತ್ತು ಒಂದು ಮಾನ್ಯ ತಾಲೂಕು ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರು. ಸಲ್ಲಿಸಿದ ನಂತರ ಮಾನ್ಯ ತಾಲೂಕಾ ಅಧಿಕಾರಿಗಳು ಈ ನಮ್ಮ ಒಂದು ಹೋರಾಟಕವನ್ನ ಸ್ಪಂದನೆ ಮಾಡಿ, ನಿಮ್ಮ ಹೋರಾಟಕ್ಕೆ ನಾನು ಸಹ ಒಂದು ಭಾಗಿಯಾಗಿ ಮತ್ತು ನನ್ನ ಕಡೆಯಿಂದ ಆಗಲಿ ಸರ್ಕಾರಕ್ಕೆ ಮತ್ತು ಮೇಲಧಿಕಾರಿಗಳಿಗೆ ತಿಳಿಸ್ಬೇಕು ಅವರು ನಮ್ಮ ಹೋರಾಟದಲ್ಲಿ ಮಾತು ಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ಎಲ್ಲ ಪತ್ರಕರ್ತರ ಮಾಧ್ಯಮದವರನ್ನು ನೀವು ಕಣ್ಮುಂದಿದ್ದೀರಿ. ಇನ್ನು ಮುಂದೆ ಅಂದ್ರೆ ಇವು ನಮ್ಮ ಬೇಡಿಕೆಗಳನ್ನ ಇನ್ನು ಮುಂದೆ ಸಾಧಾರಣವಾಗಿ ಕೆಲವು ಒಂದು ಡೇಟ್ ಕೊಟ್ಟಿದ್ದಾರೆ, ಆ ಡೇಟ್ ಒಳಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಒಂದು ವೇಳೆ ನೀವು ಆ ಡೇಟ್ ಪ್ರಕಾರ ಮಾಡ್ಲಿಕ್ಕೆ ಅಂತಂದ್ರ ಮತ್ತೆ ದೇವನೂರು ಗ್ರಾಮಸ್ಥರು ಎಲ್ಲರೂ ಊರಿನವರು ಮತ್ತು ಸುತ್ತಮುತ್ತ ಹಳ್ಳಿನ ಎಲ್ಲಾ ಜನರು ಸೇರಿಕೊಂಡು ಮತ್ತೆ ನಾವು ಹೋರಾಟ ಇಳಿಬೇಕಾಗ್ತದೆ. ಸೊ ಅದು ಎಚ್ಚರಿಕೆವರೆಗೆ ಇವತ್ತು ಈ ಸಂದರ್ಭವನ್ನು ನಾನು ಹೇಳಕ್ ಇಷ್ಟಪಡ್ತೀನಿ. ಮತ್ತು ಅವ್ರ ಅಧಿಕಾರಿಗಳು ಈಗಾಗಲೇ ಅವ್ರಿಗೆ ಗೊತ್ತಾಗದ ಯಾವ ರೀತಿ ಹೋರಾಟ ಮಾಡ್ಯಾರ, ಹೆಂಗ್ ರೀತಿ ಹೋರಾಟದ ರೂಪುರೇಷೆಗಳು ಇರ್ತಾವ ಈಗಾಗಲೇ ಗೊತ್ತಾಗ್ಯದ. ಸೊ ಅದಕ್ಕೋಸ್ಕರ ಒಂದು ಬ್ರಿಡ್ಜ್ ಆಗಿರ್ಬೋದು, ಒಂದು ರಾಜ್ಯ ಹೆದ್ದಾರಿ ರಾಷ್ಟ್ರೀಯ ಹೆದ್ದಾರಿ ಆಗಿರ್ಬೋದು, ಎಲ್ಲವನ್ನ ಕೆಲಸ ಮಾಡಿ ಕೊಡ್ರಿ ಅಂತಂದು ಹೇಳಿ ಸಮಸ್ತ ದೇವಣಗಾ ಗ್ರಾಮದಿಂದ ಅವ್ರಿಗೆ ಮನವಿ ಮಾಡಿದ್ದೀವಿ. ಆದಷ್ಟು ಬೇಗ ನಾವು ಸ್ಪಂದನೆ ಮಾಡ್ತೀವಿ ಅಂತಂದ್ರ ಸ್ಪಂದನೆ ಮಾಡ್ಲಿಕ್ಕೆ ಮತ್ತೆ ಹೋರಾಟ ಹಾಕೋಣ ಅಲ್ಲೆಲ್ಲ.
ಮತ್ತೆ ಈ NH division ಇಂದ ಏನ್ ಕೆಲಸ ತಗೊಂಡಿದ್ದಾರೆ CRF fund ಅಲ್ಲಿ 6 ಕೋಟಿ ರೂಪಾಯಿ ಏನ್ ಕೆಲಸ ಇದೆ, ಅದು ನಮ್ಮ ಮಾಜಿ ಶಾಸಕರದ ಸ್ಕೂಲ್ ಅದಲ್ಲ, ಆ ಸ್ಕೂಲ್ ಇಂದ ಹಿಡ್ಕೊಂಡು ಆ ಕಡೆ ಮರೇಳಿ ಕ್ರಾಸ್ ಅಂತಿದೆ. ಗ್ರಾಮಸ್ಥರ ಬೇಡಿಕೆ ಏನಿದೆ ಅಂದ್ರೆ ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಸೊ ಅದ್ರ ಸಂಬಂಧಪಟ್ಟಂಗ ನಾನು ಕೂಡ ಈ ಒಂದು ಪತ್ರ ಹಚ್ಚಿ ಪ್ಲಸ್ ಇವತ್ತಿನ ನಡೆದ ಘಟನೆಗಳನ್ನ ಆ ಸಂಬಂಧಪಟ್ಟ ಇಲಾಖೆ AW ಗೆ ಮತ್ತೆ ಡಬ್ಲ್ಯೂ ಮುಟ್ಟಿಸ್ತೀನಿ, ಮೌಖಿಕವಾಗಿ ಕೂಡ ಮುಟ್ಟಿಸ್ತೀನಿ, ಪ್ಲಸ್ ರೈಟಿಂಗ್ ದಾಗ ಕೂಡ ಮುಟ್ಟಿಸ್ತೀನಿ ಸರ್. ತಮ್ಮೆಲ್ಲ ಗ್ರಾಮಸ್ಥರಿಗೆ ನನ್ ಕಡೆಯಿಂದ ಒಂದ್ ಮನವಿ ಏನಂದ್ರೆ, ಇವಾಗ ತಾವೇನ್ ನಮ್ಗೆ ಹೇಳಿದ್ರಿ, ಇದೇ ಒಂದು ಮಾತನ್ನ ಆ NH ಅವರಿಗೆ ಕೂಡ ಮುಟ್ಟಿಸ್ರಿ. ಅವರು 23ನೇ ತಾರೀಕಿಗೆ ಲಾಂಚ್ ಏನದ, ಅದಾದ ತಕ್ಷಣ ಕೆಲಸ ಸ್ಟಾರ್ಟ್ ಮಾಡ್ತಾರೆ ಸರ್. ಅವ್ರಿಗೆ ಇಲ್ಲಿಂದ ಸ್ಟಾರ್ಟ್ ಮಾಡಂತ ಹೇಳಿದ್ರೆ ಅವರು ಕೂಡ ಕೆಲಸ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ಸರ್. ಮೇಂಟೆನೆನ್ಸ್ ಕೆಲಸ ಒಂದ್ ವಾರದಲ್ಲಿ ಸ್ಟಾರ್ಟ್ ಮಾಡ್ಕೊಡ್ತೀನಿ. ಪ್ಲಸ್ ಆಲ್ರೆಡಿ ಈಗ ಬ್ರಿಡ್ಜಿಂಗ್ ಸಂಬಂಧಪಟ್ಟ 2 ಕೋಟಿ ಎಸ್ಟಿಮೇಟ್ ಮಾಡಿ ದುರಸ್ತಿಗೋಸ್ಕರ CC road ಮತ್ತೆ ಆ ಒಂದು ಗೋಡೆ ದುರಸ್ತಿಗೋಸ್ಕರ ಎಸ್ಟಿಮೇಟ್ ಮಾಡಿ ಸಬ್ಮಿಟ್ ಮಾಡಿದೀನಿ. ಅದನ್ನ ಇನ್ನೊಂದ್ ಸ್ವಲ್ಪ ತ್ವರಿತಗತಿಯಲ್ಲಿ ಸ್ಯಾಂಕ್ಷನ್ ಆಗಂಗ ಅಥವಾ ಅನುದಾನ ಬರಂಗ ನಾನು ಮೇಲಧಿಕಾರಿಗಳು ಮನವಿ ಸಲ್ಲಿಸಿ ಜಲ್ದಿ ಕೆಲಸ ಸ್ಟಾರ್ಟ್ ಮಾಡುವಂತ ಪ್ರಯತ್ನ ಮಾಡ್ತೀನಿ.
ನಿನ್ನ ಫಾರಿನ್ ಕಳ್ಸ ಮತ್ತೆ ನಿಂದು.